ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ. ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ, ಸುಖ ಸಂತೋಷ ನೆಮ್ಮದಿ ತಂದು.
ಭಾಳ ವರ್ಷಗಳಿಂದ ಇರುವಂಥ ಈ ದೇವಸ್ಥಾನ ಲೋಕ ಕಲ್ಯಾಣಕ್ಕಾಗಿ ಸುಬ್ರಹ್ಮಣ್ಯ ಸ್ವಾಮಿಯವರ ಕಲ್ಯಾಣೋತ್ಸವನ ಇವತ್ತು ನಡೆಸ್ಕೊಟ್ಟಿದ್ದಾರೆ. ಭಗವಂತ ಎಲ್ರಿಗೂ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ನೆಮ್ಮದಿ ಕೊಡಲಿ. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥ ನಮ್ಮ ಪುಟ್ಟಸ್ವಾಮಿ ಅವರು, ಚಂದ್ರ ಅವರು ಮತ್ತು ಅವರೆಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ.
ನಮ್ಮ ವೆಳ್ಳಿ ದೇವಾನಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಲ್ಯಾಣೋತ್ಸವ ಮಾಡಿದ್ದೇವೆ. ಈ ಕಲ್ಯಾಣೋತ್ಸವನ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನಡೆಸ್ಕೊಂಬರ್ತಾ ಇದ್ದೀವಿ. ಅದರಂತೆ ಪ್ರತಿ ವರ್ಷ ನಮ್ಮ ಕ ವೆಳ್ಳಿ ದೇವಾನಿ ಸುಬ್ರಹ್ಮಣ್ಯ ಮದುವೆ ಮಾಡಿ ಕಲ್ಯಾಣೋತ್ಸವ ಮಾಡಿ ದೇವ ಪ್ರಸಾದವನ್ನು ವಿನಿಯೋಗನೆ ಮಾಡ್ತೇವೆ.
ಊರಿಗೆಲ್ಲ ಶಾಂತಿ ಏನೋ
ಶಾಂತಿ. ಹಾಂ, ಈ ಚುನಾವಣೆ ಯಾವಾಗ ಇನ್ನೂ ಚುನಾವಣೆ ಬರೋದು ಮೂರು ವರ್ಷ ಆಗ್ತದೆ. ಕ್ಯಾಟಗಿರಿ ಬಂದಂಥ ಸಂದರ್ಭದಲ್ಲಿ ಗಣೇಶ ಏನು ಇಷ್ಟ ಕೊಡ್ತಾರೆ ವರ ಕೊಟ್ಟರೆ ಆಶೀರ್ವಾದ.
ದೇವರು ದೇವರು ವರ ಕೊಟ್ರೆ ಹೇಳ ನೀನು ಮಾತಾಡು. ಇದು ಕೃಷ್ಣಾನಂದ ನಗರದಲ್ಲಿ ಮೊದಲು ದೇವಸ್ಥಾನ ಅಂತ ಏನಿರಲಿಲ್ಲ. ನಮ್ಮ ಅಪ್ಪಾಜಿಯವರು ನಮ್ಮ ಅಪ್ಪಾಜಿಯವರು ಈ ದೇವಸ್ಥಾನನ ಒಂದು ನಿರ್ಮಾಣ ಮಾಡಿ ಒಂದು ಹಂತಕ್ಕೆ ತಂದು ಜನಗಳಿಗೆಲ್ಲ ಒಂದು ಭಕ್ತಿ ಮಾರ್ಗದಲ್ಲಿ ಹೋಗೋ ಥರ ಒಂದು ನಡ್ಸ್ಕೊಂಡಿದ್ದಾರೆ. ಊರಲ್ಲಿ ಏನೋ ಒಂದು ವರ್ಷಕ್ಕೊಂದ್ಸತಿ ಈ ಥರ ವಾರ್ಷಿಕೋತ್ಸವ ಎಲ್ಲ ಮಾಡೋದ್ರಿಂದ ಜನಗಳಿಗನ್ನೆಲ್ಲ ಒಂದು ಒಂದು ಒಗ್ಗೂಡಿಸಿ ಒಂದು ಎಲ್ಲ ಒಂದು ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳ ಭಕ್ತಿ ಭಾ ಭಾವದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ರಾಮಬಸಪ್ಪ ಅವರು ಮತ್ತು ರಾಮಣ್ಣವರು ಮತ್ತು ನಮ್ಮ ತಮ್ಮ ಸತೀಶ್ ಅವರು ಮತ್ತು ಪುಟ್ಟಸ್ವಾಮಿ ಗೌಡ್ರೆಲ್ಲ ಸೇರಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಏನೋ ಒಂದು ಜಾತ್ರೆ ಥರ ನಡೆಯುತ್ತೆ ಎಲ್ಲ. ಶಾಸಕ ಗೋಪಾಲಯ್ಯವರು ಅವ್ರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಆಮೇಲೆ ಅವರು ಹರೀಶ್ ಅವರು ಮತ್ತು ಗೋಪಾಲಯ್ಯವರಿಂದ ಆಮೇಲೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಜನಗಳನ್ನ ಗುರುತಿಸ್ತಾ ಇದ್ದಾರೆ. ಒಂದು ಈ ಧಾರ್ಮಿಕ ಕಾರ್ಯಗಳೆಲ್ಲ ಮಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆಲ್ಲ ಖುಷಿ. ಅವ್ರು ಶಾಸಕರಾಗಿರೋದ್ರಿಂದ ನಮ್ಗೆ ತುಂಬ ಖುಷಿ, ಹೆಮ್ಮೆ ಇದೆ.
ನಮಗೆ ಇವತ್ತು ದೇವಸ್ಥಾನದ್ದು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ. ಇದು ತುಂಬ ದಿನದ ನಮಗೆ ಗೊತ್ತಿರೋಂಥ ದೇವಸ್ಥಾನ. ಅರ್ಚಕರೆಲ್ಲ ಪೂಜೆಗಳನ್ನ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ನಮಗೆ ತುಂಬ ಖುಷಿ ಆಗುತ್ತೆ. ಭಕ್ತಾದಿಗಳು ತುಂಬ ಜನ ಸೇರ್ಕೊಂಡಿದ್ದಾರೆ. ಶಾಸ್ತ್ರಿಗಳು ಎಲ್ಲ ಪೂಜೆಗಳನ್ನ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ.
ಕಲ್ಯಾಣೋತ್ಸವ ತುಂಬ ಚೆನ್ನಾಗಿ ಆಗಿದೆ. ಎಲ್ಲ ಭಕ್ತಾದಿಗಳು ಚೆನ್ನಾಗಿ ಭಾಳ ಜನ ಸೇರಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ, ಪೂಜೆ ಹೋಮ ಎಲ್ಲ ಚೆನ್ನಾಗಿದೆ.
ನಾವು ಇಲ್ಲೇ ನಾವು ನೀ ಇಲ್ಲೇ ಇದ್ದೀವಿ. ಭಾಳ ವರ್ಷದಿಂದ ದೇವಸ್ಥಾನ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಾಗಿದೆ.
ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷ ಪದ್ಧತಿಯಂತೆ ತುಂಬ ವಿಜೃಂಭಣೆಯಿಂದ ವೆಳ್ಳಿ ದೈವಾನಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಯಾಣೋತ್ಸವ ಪ್ರತಿ ವರ್ಷದಂತೆ ನಮ್ಮ ಏರಿಯಾದಲ್ಲಿ ನಡ್ಕೊಂಡ್ಬರ್ತಾ ಇದೆ. ಈ ವರ್ಷವೂ ಸಹ ತುಂಬ ಅದ್ಧೂರಿಯಾಗಿ ನಿನ್ನೆ ಸಂಜೆ ರಾಕ್ಷಗ್ನ ಹೋಮ ಮತ್ತು ಗಂಗಾ ಪೂಜೆ, ಇಂದು ಬೆಳಗ್ಗೆ ಎಲ್ಲ ದೇವರಿಗೆ ಅಭಿಷೇಕ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯದಾಗಲಿ, ಭಗವಂತ ಅನುಗ್ರಹ ಇರಲಿ ಅಂತ ಹೇಳಿ ಒಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಈ ದಿನ ನಾವು ನೆರವೇರಿಸಿದ್ದೇವೆ. ಕೃಷ್ಣಾನಂದ ನಗರ ಹಾಗೂ ವಿಜಯಾನಂದ ನಗರ ಸುತ್ತಮುತ್ತಲಿನ ಬಡಾವಣೆಯ ಎಲ್ಲ ಭಕ್ತಾದಿಗಳು ಈ ಒಂದು ಕಲ್ಯಾಣೋತ್ಸವಕ್ಕೆ ಪ್ರತಿ ವರ್ಷ ಪಾಲ್ಗೊಳ್ತಾರೆ. ಭಗವಂತ ಅವರಿಗೆ ಸುದೀರ್ಘ ಆಯುಷ್ಯ, ಆರೋಗ್ಯ, ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕಲ್ಯಾಣೋತ್ಸವದ ಪರವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಯಿದ್ದೇವೆ. ಒಳ್ಳೆ.
ನೀರು ಗಂಡ.
ಓಂ ಯೋ ವೇದಾಂ ಬ್ರಹ್ಮಣ ವೇದಾಂ ಋತೇನಾವೃತಾಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ದೀರ್ಘಮಾಯುಃ.